ಫ್ರೆಂಡ್ಸ್, ಮೊದಲಿಗೆ ನಿನ್ನೆ ಸೋಮವಾರದ ಎಪಿಸೋಡ್ ನಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಬಡ್ಡಿ ದುಡ್ಡು ಕಟ್ಟಿಲ್ಲ ಅಂತ ಶಾಂತನ ಎಳ್ಕೊಂಡೋಗಿ ಕೂಡ ಹಾಕಿದ್ರು. ಅಲ್ಲಿ ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಗಿ ಮನೆಯವರೆಲ್ಲ ಬಂದಿದ್ರು. ಸೊ ಅಲ್ಲಿಯ ಒಂದು ಕಾನ್ವರ್ಸೇಷನ್ ಅಲ್ಲಿಂದನೇ ಶುರು ಮಾಡಿದ್ದಾರೆ ಇವತ್ತೇ ಮಂಗಳವಾರನ ಸಂಚಿಕೆಯನ್ನ. ಸೊ ಇವತ್ತು ಮಂಗಳವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಮೊದಲಿಗೆ ರಂಗನಾಥ್ ಅವರು ಬೈತಾ ಇರ್ತಾನೆ ಶಾಂತನ್ಗೆ, ಇಷ್ಟೆಲ್ಲ ದುಡ್ಡು ತಗೊಂಡೆ ಹಂಗೆ ಹಿಂಗೆ ಅಂತ. ಆದ್ರೆ ಫೈನಾನ್ಸರ್ ಇದೆಲ್ಲ ನಿಮ್ ಮನೇಲಿ ಇಟ್ಕೊರಿ, ಇಲ್ಲೇನು ಮಾಡ್ಬೇಡಿ ನೀವು, ಮೊದ್ಲು ನಾನು ಬಡ್ಡಿ ದುಡ್ಡು ಕಟ್ಟಿ ಎಲ್ರು ಹೋಗಿ, ಈಗ ಎಲ್ರು ಸೈನ್ ಮಾಡ್ಬೇಕು ನನಗೆ ಅಂತ ಹೇಳ್ತಾರೆ. ಮನೆಯವ್ರು ಎಲ್ರು ಮಾಡ್ಬೇಕು, ಒಬ್ರು ಬಿಡೋ ಹಾಗಿಲ್ಲ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಯಾಕೆ ನಾವೆಲ್ಲ ಮಾಡ್ಬೇಕು, ನಮ್ಗೆ ಏಕೆ ಅಂತ ಹೇಳ್ತಾನೆ. ಅವಾಗ ರಂಗನಾಥ ಸುಮ್ನೆ ನಿಂತ್ಕೋ ಸೂರ್ಯ ಅಂತ ಹೇಳ್ತಾನೆ. ರವಿಗ್ ಫೋನ್ ಮಾಡು ಅಂತ ಹೇಳ್ತಾನೆ. ರವಿ ಯಾಕಪ್ಪ ಅಂತಾನ, ಸುಮ್ನೆ ಮಾಡು ಅಂತ ಹೇಳಿ ಬೈತಾನೆ ರಂಗನಾಥ್ ಸೂರ್ಯನ್ಗೆ. ಅವಾಗ ರವಿಗೆ ಫೋನ್ ಮಾಡ್ತಾನೆ ಸೂರ್ಯ. ಫೋನ್ ಮಾಡ್ಬಿಟ್ಟು ಬಾರೋ ಇಲ್ಲಿ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳ್ತಾನೆ. ಹಾ ಬಾ ಇಲ್ಲಿ, ನಿಮ್ ಸಕ್ಕರೆ ಒಂದ್ ದೊಡ್ಡ ಅವಾಂತರ ಮಾಡಿಟ್ಟಾಳೆ ಬಾ ಅಂತ. ರವಿ ಹೇಳ್ತಾನೆ, ನನ್ಗೆ ರೆಸ್ಟೋರೆಂಟ್ ನಲ್ಲಿ ತುಂಬಾನೇ ಕೆಲಸ ಇದೆ, ಆಮೇಲೆ ಬರ್ತೀನಿ ಅಂತ. ಏ ಬಾರೋ ಇಲ್ಲಿ, ಮನೆನೇ ಹತ್ತು ಉರಿತಾ ಇದೆ, ಮನೆನೇ ನಮ್ ಬಿಟ್ಟು ಹೋಗ್ತಾ ಇದೆ, ನಿನ್ಗೆ ರೆಸ್ಟೋರೆಂಟ್ ಅಂತೆ, ಆಮೇಲೆ ಹೋಗುವಂತೆ ಬಾ ಅಂತಾನೆ. ಆಯ್ತಾಯ್ತು ಬಂದೆ ಇರು ಅಂತ ಬರ್ತಾನೆ. ಬಂದ್ಬಿಟ್ಟು ಅಲ್ಲೇ ನಿಂತಿರ್ತಾನೆ ಸೂರ್ಯ. ಬಾ ಅಂತ ಇಬ್ರು ಒಳಗಡೆ ಹೋಗ್ತಾರೆ. ಏನಾಯ್ತಮ್ಮ ಅಂತ ಕೇಳ್ತಾನೆ ರವಿ. ಅವಾಗ ಫೈನಾನ್ಸರು, ನೀವು ಏನಾಯ್ತು ಎತ್ತಾಯ್ತು ಎಲ್ಲ ಮನೆಗೆ ಹೋದ್ಮೇಲೆ ಕೇಳ್ರಪ್ಪ, ಮೊದಲು ಸೈನ್ ಮಾಡ್ಬರ್ರಿ ಅಂತ ಹೇಳ್ತಾರೆ. ಅವಾಗ ಶ್ಯೂರಿಟಿ ಹಾಕಕ್ಕೆ ಮೊದ್ಲಿಗೆ ರಂಗನಾಥ್ ಮುಂದೆ ಬರ್ತಾನೆ. ಅಪ್ಪ ಅಂತ ಸೂರ್ಯ ಬೆಂತಡ್ತಾನೆ. ಅವಾಗ ಏನ್ ಮಾಡೋದಪ್ಪ, ಮಾಡ್ಕೊಂಡಿದ್ದೀನಲ್ಲ ಕರ್ಮಕ್ಕೆ ಹೆಂಡತಿ ಅಲ್ವಾ, ಸೊ ಅದಕ್ಕೆ ನಾನು ಸೈನ್ ಮಾಡ್ತೀನಿ, ನಾನ್ ಬಿಟ್ರು ಬೇರೆ ಬಿಡಕ್ಕಾಗಲ್ವಲ್ಲ, ಕಟ್ಕೊಂಡಿರೋ ಹೆಂಡತಿ, ಅದ್ ಬೇರೆ ಅವ್ರ ಮನೆಯವ್ರಿಗೆ ಹೇಳೋಕ್ಕಾಗಲ್ಲ, ಮನೆಯವ್ರಿಗೆ ಮಾತು ಕೊಟ್ಟಿರ್ತೀನಿ, ನನ್ನ ತಲೆ ಹೋದ್ರು ಅವಳ ತಲೆ ಉಳಿಸ್ಬೇಕು, ಆ ಥರ ಹೆಂಡ್ತಿನ ನೋಡ್ಕೋತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾನೆ ರಂಗನಾಥ್. ಆದ್ರೂ ಕೂಡ ಬರ ಬೈತಾನೆ. ಬೈದ್ಬಿಟ್ಟು ಅಲ್ಲೇ ಸೈನ್ ಮಾಡಿ ಹೋಗ್ತಾನೆ. ಹಾಗೆ ಒಬ್ರಾದ್ಮೇಲೆ ಒಬ್ರು ಎಲ್ಲರೂ ಸೈನ್ ಮಾಡ್ತಾರೆ. ಸೊ ಎಲ್ಲರೂ ಸೈನ್ ಮಾಡ್ತಾರೆ. ಸೈನ್ ಮಾಡಾದ್ಮೇಲೆ ಫೈನಾನ್ಸರ್, ಹಬ್ಬ ಈಗ ನನಗೆ ಇದಾಯ್ತು ನೋಡಿ, ನನ್ ದುಡ್ಡು ಬರುತ್ತೆ ಅಂತ, ಈಗ ಮೂರ್ ತಿಂಗಳು ಬಡ್ಡಿ ಕಟ್ಟಿ ಹೋಗ್ರಿ ನೀವು ಅಂತ ಹೇಳ್ತಾನೆ. ಅವಾಗ ಸೂರ್ಯ ಈಗಿಂದ ಈಗಲೇ ಕಟ್ಬೇಕಂದ್ರು ಹೇಗೆ ಹೆಂಗೆ ಅಂತ ಹೇಳ್ತಾನೆ. ಅವಾಗ ನಿಮ್ಮಪ್ಪನ ಮುಖ ನೋಡಿ ನಾನು ಬಿಡ್ತಾ ಇದ್ದೀನಿ ಈ ತಿಂಗಳು, ಮುಂದಿನ ತಿಂಗಳಿಂದ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು ಅಂತ ಫೈನಾನ್ಸರ್ ಹೇಳ್ತಾನೆ. ಅವಾಗ ಇಬ್ರು ಕೈ ಮುಗಿಕೊಂಡು ಹೋಗ್ಬಿಡ್ತಾರೆ. ಎಲ್ಲರೂ ಬರ್ತಾರೆ ಮನೆಗೆ. ಸೊ ಮನೆಗೆ ಬಂದ್ಮೇಲೆ ಶುರು ಆಗುತ್ತೆ. ಅಲ್ಲಿ ರೋಹಿಣಿನೂ ಬರ್ತಾಳೆ. ಸೊ ಎಲ್ಲರೂ ಬಂದು ನಿಂತ್ಕೋತಾರೆ. ಅವಾಗ ರಂಗನಾಥ್ ಬೈತಾ ಇರ್ತಾನೆ, ಏನೇ ಪ್ರಾಬ್ರ ಪ್ರಾರಬ್ಧ ನೀನು ಈ ರೀತಿ ಮಾಡಿದ್ಯಾ, ಆ ನಿನಗೆ ಗೊತ್ತಾಗಲ್ವಾ, ಇಷ್ಟು ದೊಡ್ಡ ಮಕ್ಕಳಿದ್ದಾರೆ, ಮೂರ್ ಜನ ಮಕ್ಕಳಿದ್ದಾರೆ, ಅವ್ರಿಗಾದ್ರೂ ಹೇಳ್ಬೇಕು ಅಂತ ಗೊತ್ತಾಗಲ್ಲ ನಿನಗೆ, ಸಕ್ಕರೆ ಬೆಲೆ ಶಾಂತ ಅಂತ ಬೈತಾನೆ, ಜೋರಾಗಿ ಬೈತಾನೆ ರಂಗನಾಥ್. ಅವಾಗ ಸೂರ್ಯ ಹೇಳ್ತಾನೆ, ಎಷ್ಟು ಬೈದ್ರೆ ಏನಪ್ಪ ಇವ್ರಿಗೆ ನಾಚಿಕೆ ಇಲ್ಲ, ಆ ಇದಕ್ಕೆ ಈ ಮನೋಜನು ಸಾಥ್ ಕೊಟ್ಟಿದ್ದಾನೆ ಅಂತ. ಅವಾಗ ರಂಗನಾಥ್ ಹೇಳ್ತಾನೆ, ಏ ಮನೋಜ ನಿನ್ಗಾದ್ರೂ ಗೊತ್ತಾಗ್ಲಿಲ್ವೇನೋ ಹೇಳ್ಬೇಕು ಅಂತ ಅಂತ ಬೈತಾನೆ. ಅವಾಗ ಎಲ್ಲ ಸೆಟಪ್ ಮಾಡ್ತಾರೆ. ಯಾವ ತರ ಅಂದ್ರೆ ಕೋರ್ಟಲ್ಲಿ ಯಾವ ತರ ಒಂದು ನ್ಯಾಯ ಹೇಳ್ತಾ ಇರ್ತಾರೆ, ಒಂದು ಅಪರಾಧಿ ಯಾವ ತರ ನಿಂತ್ಕೊಂಡಿರ್ತಾರಲ್ವ, ಸೊ ಆ ರೀತಿ ಸೂರ್ಯ ಮತ್ತೆ ರವಿ ಸೇರ್ಕೊಂಡು ಒಂದು ಚೇರ್ನೆಲ್ಲ ಸೆಟಪ್ ಮಾಡ್ತಾರೆ. ಅವಾಗ ಯಾಕೆ ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ, ಸ್ವಲ್ಪ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅವಾಗ ಎಲ್ಲರೂ ಕೂಡ ನಿಂತ್ಕೋತಾರೆ. ನಿಂತ್ಕೊಂಡು ಅವಾಗ ಹೇಳ್ತಾನೆ ಸೂರ್ಯ, ಅಲ್ಲಿ ನಿಂತ್ಕೋ ನಿಂತ್ಕೋ ಸಕ್ಕರೆ ಅಂತ ಹೇಳ್ತಾನೆ. ಅವಾಗ ಅವಳು ನಿಂತ್ಕೊಳ್ಳಲ್ಲ, ಕಣ್ ಬಿಡ್ತಾ ಇರ್ತಾಳೆ. ನಿಂತ್ಕೋ ಸಕ್ಕರೆ ಅಂತ ಜೋರಾಗಿ ಬಾಯ್ ಮಾಡ್ತಾನೆ ಸೂರ್ಯ. ಸೊ ಜೋರಾಗಿ ಸೌಂಡ್ ಹಾಕಿದ ತಕ್ಷಣ ಹೋಗಿ ಸಕ್ಕರೆ ನಿಂತ್ಕೋತಾಳೆ. ಅವಾಗ ನೀನೇ ನ್ಯಾಯ ಹೇಳ್ಬೇಕಪ್ಪ, ನೀನೇ ಜಡ್ಜ್, ಈಗ ನೀನೇ ಪ್ರಶ್ನೆ ಕೇಳು, ಅವ್ರು ಉತ್ತರ ಕೊಡ್ತಾರೆ ಅಂತ ಅಲ್ಲಿ ಕೂರಿಸ್ತಾನೆ ಅವರಪ್ಪನ ಸೋಫಾ ಮೇಲೆ. ಅವಾಗ ಸಕ್ಕರೆಗೆ ಕೇಳ್ತಾನೆ ರಂಗನಾಥ್, ಯಾಕೆ ಹದಿನೇಳು ಲಕ್ಷ ತಗೊಂಡೆ, ಅಂತ ಖರ್ಚು ನಿನಗೇನಿದೆ? ಆ ಅದು ನಮ್ಮಲ್ಲಿ ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲಾರ್ದಂಗೆ ಹೇಳುವಂತ ಖರ್ಚು ನಿನಗೇನಿದೆ? ಅದು ಗಂಡನ್ನು ಬಿಟ್ಬಿಟ್ಟು ನೀನು ಸಾಲ ಮಾಡಿದ್ಯಾ ಇಷ್ಟೊಂದು, ಅಂಥದ್ದೇನಾಗಿತ್ತೆ ನಿನಗೆ ಅಂತ ಹೇಳ್ತಾಳೆ. ಅವಾಗ ಸಕ್ಕರೆಗೆ ಹೇಳ್ತಾಳೆ, ಇಲ್ಲ ನನ್ ಸ್ವಲ್ಪ ಖರ್ಚಿತ್ತು ಅದಕ್ಕೆ ಅಂತ. ಏನೇ ಖರ್ಚಿದ್ರು ಹದಿನೇಳು ಲಕ್ಷ ಬೇಕಾಗುವಂತ ಖರ್ಚೇನೆ ನಿನಗೆ ಅಂತ ಹೇಳ್ತಾನೆ. ಅವಾಗ ಸಕ್ಕರೆ ಹೇಳ್ತಾಳೆ, ಮನೋಜನ್ ಮದ್ವೆಗೆ ಅಂತ ತಗೊಂಡಿದ್ದು ಅಂತ. ಅವಾಗ ಮೀನಾ ಹೇಳ್ತಾಳೆ, ಅತ್ತೆ ದೇವಸ್ಥಾನದಲ್ಲಲ್ವಾ ಮದ್ವೆ ಮಾಡಿದ್ದು, ದೇವಸ್ಥಾನದಲ್ಲಿ ಮದ್ವೆ ಮಾಡಿದ್ರೆ ಎಷ್ಟೊಂದು ಖರ್ಚು ಬರುತ್ತಾ ಅಂತ. ಅವಾಗ ರವಿ ಹೇಳ್ತಾನೆ, ದೇವಸ್ಥಾನದಲ್ಲ ನಾವು ಚೌಟ್ರಿ ಹಿಡಿದು ಮಾಡಿದ್ರು ಇಷ್ಟೊಂದು ಖರ್ಚು ಬರಲ್ಲ ಅಮ್ಮ, ಅದೇ ಹೇಗ್ ಮಾಡಿದೆ, ನಾನೇ ರೆಸ್ಟೋರೆಂಟ್ ಮಾಡ್ಬೇಕು ಅನ್ನೋ ಆಸೆಯಿಂದ ಲೋನ್ ಸಲುವಾಗಿ ಓಡಾಡ್ತೀನಿ ಓಡಾಡ್ತಿದ್ದೀನಿ, ಅದ್ರ ಮಧ್ಯೆ ನೀನು ಈ ಮನೋಜ ಒಬ್ನೇ ನಿನ್ ಮಗನ, ನಾವು ನಿಮ್ ನಿನ್ ಮಗ ಅಲ್ವಾ, ನಮ್ಗೆ ಮಾತ್ರ ಯಾಕೆ ದುಡ್ಡು ಕೊಡಲ್ಲ, ಇವನಿಗೆ ಮಾತ್ರ ನೀನ್ ಯಾವಾಗ್ಲೂ ದುಡ್ಡು ಕೊಡ್ತೀಯ ಅಂತ ಬೈತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಆ ಇಷ್ಟೆಲ್ಲ ಮಾಡ್ತಿಯಲ್ಲ ಈ ಪೆಂಗ ಪೆಂಗನ್ಗೆ ಅಂತ ಬೈತಾನೆ. ಅದು ಇವನ್ ಮನೋಜನ್ಗೆ ಒಬ್ಬನಿಗೆ ಮಾಡ್ತೀಯಲ್ಲ, ನಿಂಗೆ ಬುದ್ಧಿ ಇಲ್ವಾ, ನಮ್ ತಾತ ನಮ್ಮ ಮನೆ ಅಂತ ಕೊಟ್ಟಿರೋದು, ನಿನ್ನ ಒಬ್ಳೆ ಹೆಸರು ಹಾಕಿದ್ರೆ ನೀನ್ ಹಿಂಗ್ ಮಾಡ್ತೀಯ ಅಂತ ಗೊತ್ತು ತಾತನ್ಗೆ, ಅದಕ್ಕೆ ಅಪ್ಪನ ಹೆಸರು ಇಟ್ಟಿದ್ದಾನೆ, ಆದ್ರೂ ಕೂಡ ನೀನ್ ನಮ್ಗೆ ಯಾರಿಗೂ ತಿಳಿಸಿಲ್ಲ ಅಂತ ಸೂರ್ಯ ಬೈತಾನೆ. ಸೊ ಅವಾಗ ರಂಗನಾಥ್ ಕೇಳ್ತಾನೆ, ಅಲ್ವೇ ಹೇಳೆ ನಿಜ ಹೇಳುವೆ ಅಂತ. ಅವಾಗ ರೋಹಿಣಿ ಅವಳ ಹತ್ರ ನೋಡ್ತಾಳೆ, ಅವ್ರ ಅತ್ತೆ ಹತ್ರ. ಅವಾಗ ಶಾಂತ ಸೊನ್ನಿ ಮಾಡ್ತಾಳೆ, ಇಲ್ಲ ಸುಮ್ಮನೆ ಇರು ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಅದನ್ನ ನೋಡ್ಬರ್ತಾನೆ, ಅಪ್ಪ ಇಲ್ಲಿದೆ ನೋಡಪ್ಪ, ಇವ್ರು ಮೂರು ಜನ ಸೇರ್ಕೊಂಡು ಮಾಡಿರೋದಿದು, ಸಕ್ಕರೆ ಒಬ್ಳೆ ಎಲ್ಲ ಮಾಡಿರೋದು ಅಂತ ಹೇಳ್ತಾನೆ. ಅವಾಗ ಹೇಳ್ತಾಳೆ, ಸಕ್ಕರೆ ಹೇಳು ಏನಾಯ್ತು ಹೇಳು ಅಂತ ಮತ್ತೆ ಜೋರ್ ಮಾಡ್ತಾನೆ ರಂಗನಾಥ್. ಅವಾಗ ಹೇಳ್ತಾಳೆ, ಇಲ್ಲ ಮನೋಜನ್ಗೂ ಕೆಲ್ಸ ಇರ್ಲಿಲ್ವಲ್ಲ ಮದ್ವೆ ಮುಂಚೆ, ಅದಕ್ಕೇನೆ ರೋಹಿಣಿನೂ ಅಲ್ಲಿ ಇಲ್ಲಿ ಬ್ಯೂಟಿ ಪಾರ್ಲರ್ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ಲು, ಅದ್ ಬೇರೆ ಅವ್ರವ್ರ ಮನೆಗೆ ಹೋಗಿ ಮಸಾಜ್ ಮಾಡ್ತಿದ್ಲಲ್ವಾ, ಅದಕ್ಕೆ ಈ ರೀತಿ ಮಾಡ್ದೆ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಇಲ್ಲೈತ್ ನೋಡಪ್ಪ ಕರೆಕ್ಟ್ ಪಾಯಿಂಟು, ಇಲ್ಲಿಂದ ಶುರುವಾಗುತ್ತೆ ನೋಡಪ್ಪ ಕತೆ, ಒಳ್ಳೆ ಸ್ಕ್ರಿಪ್ಟ್ ಆಗುತ್ತಪ್ಪ, ಒಳ್ಳೆ ರೈಟ್ರಪ್ಪ, ಒಳ್ಳೆ ಒಂದು ಫಿಲ್ಮ್ ಆಗುತ್ತಪ್ಪ, ಮಾಡ್ಬಿಡೋಣ ಅಂತ ಹೇಳ್ತಾನೆ. ಅವಾಗ ಅವರಪ್ಪ ಬೈತಾನೆ, ಸುಮ್ಮನೆ ನಿಂತ್ಕೊಳ್ಳೋ ನೀನು ಅಂತ. ಯಾಕೆ ಇಂಥ ಒಂದ್ ಕೆಲಸ ಮಾಡಿದೆ? ಅವಾಗ ರೋಹಿಣಿ ಕೇಳ್ತಾನೆ ರಂಗನಾಥ್, ಅಲ್ಲಮ್ಮ ನಿನಗಾದ್ರೂ ಹೇಳ್ಬೇಕಂತ ಗೊತ್ತಾಗ್ಲಿಲ್ವಾ, ಪಾರ್ಲರ್ ಓಪನಿಂಗಿಗೆ ನಾನು ಬಂದಿದ್ನಲ್ವಾ, ಅಲ್ಲಾದ್ರೂ ನೀನ್ ಹೇಳ್ಬೇಕಿತ್ತಲ್ವಾ, ಯಾಕೆ ಮುಚ್ಚಿಟ್ಟೆ ಅಂತ ಹೇಳ್ತಾನೆ. ಅವಾಗ ರೋಹಿಣಿ ಹಾಗಲ್ಲ ಮಾವ ಹೀಗೆ ಹೀಗೆ ಅನ್ಕೋತ ನಿಂತಿರ್ತಾಳೆ ತಡವರ್ಸ್ಕೋತ. ಸೂರ್ಯ ಬರ್ತಾನೆ, ಓ ಬೆ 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 ಅನ್ನೋದಲ್ಲ, ಇವಾಗ ಹೇಳು, ಹಾ ನಾನು ಇವ್ನಿಗೆ ಇಪ್ಪತ್ತೇಳು ಲಕ್ಷ ಕೇಳಿದಾಗ ಬಂದು ನನಗೆ ಎರ್ಸ್ತಿದ್ದೆ, ಅದೇನೋ ರೆಸ್ಪೆಕ್ಟು ಅದು ಇದು ಅಂತ ಹೇಳ್ತಿದ್ದೆ, ಅದೇನೋ ಅಂತಾರಲ್ಲ ರವಿ ಅಂತ ಹೇಳ್ತಾನೆ. ಅವಾಗ ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತಾನೆ ರವಿ. ಓ ಇದೆಲ್ಲ ಕೇಳ್ತಾ ಇದ್ದೆ ನಮ್ಮ ಹತ್ರ, ಈಗ ನಿನ್ನ ಹತ್ರ ಇಲ್ವಾ, ಹಾ ನಮ್ಮ ದುಡ್ಡಲ್ಲೇ ಆ ಓಪನಿಂಗ್ ಮಾಡಿ ನಮ್ ದುಡ್ಡಲ್ಲೇ ಪೌಡರ್ ಹಾಕೋತೀಯ, ಅದು ಬೇರೆ ಗೋಡಂಬಿ ದ್ರಾಕ್ಷಿ ಅದೇನೇ ಮೀನಾ ಅಂತ ಕೇಳ್ತಾನೆ. ಪಿಸ್ತಾ ಪಿಸ್ತಾ ಅಂತ ಅವಳು ಹೇಳ್ತಾಳೆ. ಸೊ ಪಿಸ್ತಾ ಅಂತ ಹೇಳ್ತಾನೆ. ಆ ಇದೆಲ್ಲ ನಮ್ ದುಡ್ಡಲ್ಲೇ ಮಾಡ್ತಾ ಇದೀಯಾ, ನಮ್ ಮುಂದೆನೆ ಇಷ್ಟೆಲ್ಲ ನಾಟಕ ಬಣ್ಣ ಹಚ್ಕೊಂಡು ಓಡಾಡ್ತಿದ್ಯಾ, ನಿಂಗೆ ಗೊತ್ತಾಗಲ್ವಾ ಅಂತ ಹೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ನಮ್ ತಮ್ಮ ಬರೀ ಕಾಲರ್ ಹಿಡ್ದಿದ್ಕೆ ಅವ್ನ್ಗೆ ಹೊಡೆದೆ, ಈಗ ನೀನ್ ಇಂಥ ದೊಡ್ಡ ತಪ್ಪು ಮಾಡಿದ್ಯಲ್ಲ, ನಾವೇನ್ ಮಾಡ್ಬೇಕು ಅಂತ. ಅವಾಗ ಶಾಂತ ಅವಳಿಗೆ ರೋ ಯಾಕೆ ನನ್ನ ಸೊಸೆಗೆ ಪ್ರಶ್ನೆ ಮಾಡ್ತೀಯ ಅಂತ ಹೇಳ್ತಿರ್ತಾನೆ. ಅವಾಗ ರಂಗನಾಥ್ ಬೈತಾನೆ, ಏಯ್ ಮುಚ್ಕೊಂಡು ನಿಂತ್ಕೊಳ್ಳೆ, ನೀನು ಕೊಟ್ಟಿರೋದೇ ಇಷ್ಟು ಸದ್ಲಿಗೆ ಸದ್ರ ಕೊಟ್ಟಿರೋದಕ್ಕೆ ನೀನು ಹಿಂಗೆ ಆಡ್ತಾ ಇದೀಯಾ, ಸುಮ್ಮನೆ ಕೂತ್ಕೊಳ್ಳೆ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಇದು ನೋಡಪ್ಪ ಕರೆಂಟ್ ಪಾಯಿಂಟ್ ಅಂದ್ರೆ, ನೀನು ಈ ರೀತಿ ಮಾಡಿದ್ರೇನೆ ಅವ್ರಿಗೆ ಬೆಲೆ ಸಿಗೋದು, ಹಾಕು ಅವ್ರಿಗೆ ಪ್ರಶ್ನೆ ಅಂತ ಹೇಳ್ತಾನೆ. ಅವಾಗ ಶಾಂತ ಆಯ್ತು ತಪ್ಪಾಯ್ತು ಹಂಗೆ ಹಿಂಗೆ ಅಂತಿರ್ತಾಳೆ. ಆದ್ರೆ ಅಲ್ಲಿಗೆ ಈ ಎಪಿಸೋಡನ್ನ ಮುಕ್ತಾಯ ಮಾಡ್ತಾರೆ. ಇನ್ನು.